ಶ್ರೀ ಗುರುಭ್ಯೋ ನಮಃ. ಈ ದಿನ ನಮ್ಮ ಒಂದು ಸೌಭಾಗ್ಯ, ಭಗವಂತನ ಕೃಪೆ ಅಂದರೆ ಪರಮಪೂಜ್ಯ ಮಹಾಸನ್ನಿಧಾನಗಳವರು ಬಂದು ದೀಪ ಬೆಳಗಿ ಪರಿಪೂರ್ಣ ಆಶೀರ್ವಾದ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಬಹಳ ವರ್ಷಗಳಿಂದ ನಮ್ಮ ಭಕ್ತವೃಂದ ಸತ್ಸಂಗ ಬಳಗ ಪ್ರಾರಂಭವಾದಾಗ ಕೆಲವೇ ಜನರಿದ್ದರು. ಈಗ ನಾಡಿನಾದ್ಯಂತ ನಮ್ಮ SSB groups ಪಠಣ ಭಜನೆಯಲ್ಲಿ ತೊಡಗಿದ್ದಾರೆ. ಅದರಲ್ಲಿ 50 ಸ್ತೋತ್ರ ಹೇಳಬಲ್ಲ ನಮ್ಮ ಬಳಗದವರನ್ನು ಈ ದಿನ ಆಯ್ದುಕೊಂಡು ನಾವೆಲ್ಲ ಸಮರ್ಪಣೆ ಮಾಡಿದ್ದೇವೆ. ಮಹಾಸನ್ನಿಧಾನಗಳವರ 50ನೇ ವರ್ಷದ ಸನ್ಯಾಸ ಸ್ವೀಕಾರದ ಈ ವರ್ಷ 50ನೇ ವರ್ಷಕ್ಕೆ 50 ಜನರಿಂದ 50 ಸ್ತೋತ್ರ ಪಠಣ ಮಾಡಿ ಸಮರ್ಪಣೆ ಮಾಡಬೇಕೆಂಬ ಅಪೇಕ್ಷೆ. ಆದರೆ 66 ಸದಸ್ಯರು ಆಗಿದ್ದೀವಿ ನಾವು ಇವತ್ತು.
ರಾಜ್ಯ ಸಂಚಾಲಕರಾದಂಥ ಜಯಶಂಕರ ಸೋಮಯಾಜಿ ಇವತ್ತು ನಮಗೆ ಸ್ಫೂರ್ತಿಗೆ ಪ್ರೋತ್ಸಾಹಕ್ಕೆ ಇದೆ. ಅದರಿಂದ ಒಂದೆರಡು ಶುಭ ಹಾರೈಕೆಯ ಮಾತುಗಳನ್ನ ನಾವೆಲ್ಲ ಕೇಳ್ಕೊಂಡು ನಮ್ಮ ಸಮರ್ಪಣೆಯ ಕೊನೆಯ ಮುಕ್ತಾಯವನ್ನು ಕೇಳ್ಕೊಳ್ಳೋಣ ಅಂತ.
ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ. ಸುಮಾರು 47-48 ಜನ ಈಗಿದ್ದೀರಿ. ಬೆಳಗ್ಗೆ ಇನ್ನೂ ಕೆಲವರು ಇರಬಹುದು.
65. ಚಿಕ್ಕಮಗಳೂರಿನ
ಬೆಳಗ್ಗೆ ಕೆಲವರು ಇರಬಹುದು ಅಂತ ಅದೇ ಸೇರಿಸಿ ಹೇಳಿ. ಆ ರೀತಿಯ ಒಂದು ಸಮೂಹದಲ್ಲಿ ಬಂದು ವಿಶೇಷವಾಗಿ ಅಧಿಷ್ಠಾನ ಮಂದಿರದಲ್ಲಿ ಗುರುಗಳ ಚರಣ ಕಮಲಗಳಿಗೆ ಸಮರ್ಪಣೆಯನ್ನು ಮಾಡಿದ್ದೀರಿ. ವಿಶೇಷವಾಗಿ ಕಲಿಯುಗದಲ್ಲಿ ಭಜನೆ ಅನ್ನುವಂಥದ್ದು ಅಥವಾ ನಾಮ ಸಂಕೀರ್ತನೆ ಅನ್ನುವಂಥದ್ದು ಅತ್ಯಂತ ಶ್ರೇಯಸ್ಪ್ರದವಾದದ್ದು. ಜಗದ್ಗುರುಗಳು ಅನೇಕ ಬಾರಿ ಇದನ್ನು ನಮಗೆ ಉಪದೇಶ ಮಾಡಿದ್ದಾರೆ. ಹೇಗೆ ಸಂಘೇ ಶಕ್ತಿ ಕಲೌಯುಗೆ ಅಂತ ಹೇಳಿದ ಹಾಗೆ, ಸಮೂಹದಲ್ಲಿ ಒಂದು ಶಕ್ತಿ ಇದೆ ಕಲಿಯುಗದಲ್ಲಿ ಅಂತ ಹೇಳಿದ ಹಾಗೆ, ಅದೇ ರೀತಿಯಲ್ಲಿ ಭಜನೆ ನಾಮಸ್ಮರಣೆಗೂ ಕೂಡ ವಿಶೇಷವಾದಂತಹ ಶಕ್ತಿ ಇದೆ ಅನ್ನುವಂಥದ್ದು. ಆ ರೀತಿಯಾಗಿ ಶಂಕರ ಪರಂಪರೆಯಲ್ಲಿ ಬಂದಂತಹ ಎಲ್ಲ ಸ್ತೋತ್ರಗಳನ್ನ ಭಕ್ತಿಯುತವಾಗಿ ಆ ಗುರುಗಳಿಗೆ ಸಮರ್ಪಣೆ ಮಾಡುವಂತಹ ಕಾರ್ಯವನ್ನ ಮಾಡಿದ್ದೀರಿ. ನಮ್ಮೆಲ್ಲರ ಸುಕೃತ ಏನು ಅಂತಂದ್ರೆ, ಜಗದ್ಗುರು ಮಹಾಸನ್ನಿಧಾನಗಳವರು ಅಧಿಷ್ಠಾನ ಮಂದಿರಕ್ಕೆ ಆಗಮಿಸುವಂತಹ ಸಂದರ್ಭದಲ್ಲಿ ಅವರ ಸಮ್ಮುಖದಲ್ಲಿ ಕೆಲವು ಭಜನೆಗಳನ್ನ, ಸ್ತೋತ್ರಗಳನ್ನ ಸಮರ್ಪಣೆ ಮಾಡಲಿಕ್ಕೆ ಅವಕಾಶ ಸಿಕ್ತು. ಜಗದ್ಗುರುಗಳ ಅಮೃತ ಹಸ್ತದಿಂದ ದೀಪ ಪ್ರಜ್ವಾಲನೆ ಆಯಿತು. ಗುರುಗಳ ಸಮ್ಮುಖದಲ್ಲಿ, ಗುರು ಪರಂಪರೆಯ ಸಮ್ಮುಖದಲ್ಲಿ ಇಷ್ಟು ಹೊತ್ತು ಒಂದು ದಿನದ ಅರ್ಧ ಅವಧಿ ಸಂಪೂರ್ಣವಾಗಿ ನಾವು ಆ ಸ್ತೋತ್ರಗಳನ್ನ ಪಠಣೆ ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡುವಂತಹ ಅವಕಾಶ ಸಿಕ್ತು. ಧನುರ್ಮಾಸದ ಈ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಒಂದೊಂದು ಜಿಲ್ಲೆಗಳಿಂದ ಕೆಲವು ಭಜನಾ ತಂಡಗಳು ಇಲ್ಲಿ ಬಂದು ಭಜನೆಯನ್ನು ಸಮರ್ಪಣೆ ಮಾಡುವಂತಹ ಅವಕಾಶ ಇದೆ.
ಆ ಎಲ್ಲ ತಂಡಗಳಿಗಿಂತ ವಿಶೇಷ ಏನು ಅಂತಂದ್ರೆ, ಆ ಎಲ್ಲ ತಂಡಗಳು ಕೂಡ ಶಾರದಾಮ್ಮನವರ ಸನ್ನಿಧಿಯಲ್ಲಿ, ಶಂಕರಾಚಾರ್ಯರ ಸನ್ನಿಧಿಯಲ್ಲಿ, ವಿದ್ಯಾಶಂಕರ ದೇಗುಲದಲ್ಲಿ ಮತ್ತು ಗುರುನಿವಾಸದಲ್ಲಿ ಭಜನೆಯನ್ನು ಮಾಡ್ತಾರೆ. ಆದರೆ ಈ ಅಧಿಷ್ಠಾನ ಮಂದಿರದಲ್ಲಿ ವಿಶೇಷವಾಗಿ ಮಾಡುವಂತಹ ಅವಕಾಶ ನಿಮಗೆ ಸಿಕ್ಕಿದೆ. ಹಾಗಾಗಿ ವಿಶೇಷವಾದಂತಹ ಒಂದು ಸ್ಥಾನದಲ್ಲಿ ವಿಶೇಷ ಸಂದರ್ಭದಲ್ಲಿ ಭಜನೆಯನ್ನ ಮಾಡಿದ್ದೀರಿ, ಗುರುಗಳಿಗೆ ಸಮರ್ಪಣೆಯನ್ನ ಮಾಡಿದ್ದೀರಿ. ಶಂಕರ ಭಗವತ್ಪಾದಾಚಾರ್ಯರು ಹೇಳುವಂಥದ್ದು ಒಂದೇ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಎನ್ನುವಂತಹ ವಾಕ್ಯದಿಂದ ಎಲ್ಲ ವಿಷಯಗಳನ್ನ ಸಂಗ್ರಹ ಮಾಡಿ ಕೊಟ್ಟಿದ್ದೇನು ಅಂತಂದ್ರೆ, ದೇವರ ಭಜನೆ ಅನ್ನುವಂಥದ್ದನ್ನ, ದೇವರ ನಾಮ ಸಂಕೀರ್ತನೆ ಅಥವಾ ದೇವರ ಸ್ಮರಣೆ ಅನ್ನುವಂಥದ್ದನ್ನ ಮಾಡಲೇಬೇಕು ಅಂತ. ಮುಂದೆ ಅವರೇ ಹೇಳಿರುವ ಒಂದು ವಾಕ್ಯವೂ ಇದೆ, ಶಾಸ್ತ್ರಗಳಾಗಲಿ ಅಥವಾ ವೇದಗಳಾಗಲಿ ಅಥವಾ ಪುರಾಣಗಳಾಗಲಿ ತಿಳಿದುಕೊಂಡ್ರೆ ಸಾಲುವುದಿಲ್ಲ, ಅದನ್ನು ಆಚರಿಸಬೇಕು ಅಂತ. ಲೌಕಿಕವಾಗಿ ಸುಮ್ಮನೆ ಉದಾಹರಣೆ ಕೊಡುವುದಾದ್ರೆ, ನೀವು ಹೋಗಿ ಊಟ ಮಾಡುವಾಗ ಇಡೀ ಒಂದು ಬಕೆಟ್ ಪಾಯಸ ಒಂದು ಬಕೆಟ್ ಅಲ್ಲಿ ಇರ್ತದೆ. ಆದ್ರೆ ಆ ಬಕೆಟ್ ಪಾಯಸ ಇಟ್ಕೊಂಡಿದೆ ಮಾತ್ರ, ಅದಕ್ಕೆ ಅದರ ರುಚಿಯನ್ನು ಆಸ್ವಾದನೆ ಮಾಡುವಂತಹ ಶಕ್ತಿ ಸಾಮರ್ಥ್ಯ ಇಲ್ಲ. ಯಾಕೆಂದ್ರೆ ಅದಕ್ಕೆ ಆ ರೀತಿಯಾದಂತಹ ಮನೋಭಾವವೇ ಇಲ್ಲ, ಅದಕ್ಕೆ ಆ ಸಾಮರ್ಥ್ಯವೂ ಇಲ್ಲ. ಅದೇ ರೀತಿಯಾಗಿ ಮನುಷ್ಯನೂ ಕೂಡ ಇದೆಲ್ಲವನ್ನ ತಿಳಿದುಕೊಂಡ್ರೆ ಸಾಕ ಅಂತಂದ್ರೆ ಅವನ ಮೆದುಳಿಗೆ ಆ ಶಕ್ತಿ ಇದೆ, ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇದೆ. ಆದ್ರೆ ಅದನ್ನ ಅರ್ಥೈಸಿಕೊಂಡು ಆಚರಣೆ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಆತ ಬಳಸ್ಕೊಳ್ಬೇಕು ಮತ್ತೆ ರೂಢಿಸಿಕೊಳ್ಬೇಕು. ಅದೇ ರೀತಿಯಾಗಿ ಶಂಕರ ಭಗವತ್ಪಾದಾಚಾರ್ಯರ ಸ್ತೋತ್ರಗಳನ್ನ ಈಗಾಗಲೇ ಹಲವಾರು ವರ್ಷಗಳಿಂದ ನೀವೆಲ್ಲರೂ ಕೂಡ ಅಭ್ಯಾಸ ಮಾಡ್ತಿದ್ದೀರಿ, ಗುರುಗಳಿಗೆ ಸಮರ್ಪಣೆಯನ್ನು ಮಾಡ್ತಿದ್ದೀರಿ. ಒಂದು ಶಾಂಕರತತ್ವ ಪ್ರಸಾರ ಅಭಿಯಾನದ ಒಳ್ಳೆಯ ಒಂದು ಪ್ರಾರ್ಥನೆ ಅಂತ ನಾನು ಭಾವಿಸ್ತೇನೆ. ಸಾಧಾರಣವಾಗಿ ಹೀಗೆ ಬರುವಂತಹ ತಾವೆಲ್ಲರೂ ಕೂಡ ಅಥವಾ ತಮ್ಮವರಂತೆ ಇರುವಂತಹ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಯ ಮಕ್ಕಳನ್ನೂ ಕೂಡ ಇಲ್ಲಿ ಕರೆತರುವಂತಾಗಲಿ. ತನ್ಮೂಲಕವಾಗಿ ಶಾಂಕರತತ್ವ ಪ್ರಸಾರ ಅಭಿಯಾನ ಇನ್ನೂ ಚೆನ್ನಾಗಿ ಮುಂದುವರಿಲಿ. ಗುರುಗಳ ಆಶಯ ಅದೇ ಇದೆ. ದೇವಸ್ಥಾನಗಳಿಗೆ ಬರುವಂಥದ್ದು, ದೇವರ ನಾಮಸ್ಮರಣೆಯನ್ನು ಮಾಡುವಂಥದ್ದು ನಮ್ಮ ಮಕ್ಕಳಿಗೆ ಮರೆತರೆ ಹೆಚ್ಚು ದೂರ ಇಲ್ಲ, ನಾವು ಕೂಡ ಮರೆತು ಹೋಗ್ತೇವೆ. ಅಂತಹ ಅವಕಾಶಗಳು ಬರದೆ ಮುಂದಿನ ಪೀಳಿಗೆ ಕೂಡ ಈ ಶಾಂಕರ ತತ್ವ ಅನ್ನುವಂಥದ್ದು ಸಿಗುವಂತಾಗಲಿ. ಅದಕ್ಕೆ ಮಾತೆಯರ ಸಹಕಾರ ಸದಾ ಇರಲಿ. ಮನೆಯಲ್ಲಿ ತಾಯಿ ಮನಸ್ಸು ಮಾಡಿದ್ರೆ ಇಡೀ ಮನೆಯನ್ನ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ. ನಿಮ್ಮ ಅನುಭವಕ್ಕಿದೆ, ನಿಮ್ಮ ಹಿಡಿತದಲ್ಲೇ ಇದೆ. ಅದೆಲ್ಲವೂ ಕೂಡ ನಿಮ್ಮಿಂದ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ, ಜಗದ್ಗುರುಗಳ ಅನುಗ್ರಹ ಸದಾ ಇರಲಿ. ಶಾರದಾ ಚಂದ್ರಮೌಳೀಶ್ವರರ ಅನುಗ್ರಹದಿಂದ ಈ ಭಜನಾ ತಂಡಗಳಾಗಲಿ ಅಥವಾ ಈ ಒಂದು ಸಮೂಹ ಶಕ್ತಿಯಾಗಿ ಇನ್ನೂ ಹೆಚ್ಚಿನದ ಅಭಿವೃದ್ಧಿಯನ್ನ ಕಾಣಲಿ ಅಂತ ಎಲ್ಲರಿಗೂ ಕೂಡ ಹಾರೈಸ್ತೇನೆ. ನಮಸ್ಕಾರ.